ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ. ರೈತ ಬಾಂಧವರೇ, ನಾನು ಇವತ್ತು ಒಂದು ಕಬ್ಬಿನ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ರೈತ ಬಾಂಧವರೇ, ಈ ಕಬ್ಬಿನಲ್ಲಿ ಈ ರೋಗಗಳು ಯಾವ್ಯಾವ ಬರ್ತವೆ, ಆ ರೋಗಗಳ ಲಕ್ಷಣ ಹೇಗಿರ್ತವೆ ಮತ್ತು ಅದನ್ನ ಹೇಗೆ ನಾವು ಆ ರೋಗಗಳನ್ನ ಹತೋಟಿಯಲ್ಲಿ ಇಡ್ಬೋದು, ಆ ರೋಗದ ಲಕ್ಷಣಗಳು ಕಂಡು ಬಂದಾಗ ನೀವು ಯಾವ ರೀತಿ ಸ್ಪ್ರೇ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ನಟೆ ಅಥವಾ ಸೊರಗು ರೋಗ ಅಂತ ಹೇಳ್ತೀವಿ. ಈ ಚಿತ್ರದಲ್ಲಿ ನೀವು ನೋಡ್ಬೋದು, ಈ ರೀತಿ ಒಂದು ಸೊರಗು ರೋಗ ಕಂಡು ಬಂದಲ್ಲಿ ನೀವು ಪ್ರತಿಯೊಂದು ಪಂಪಿಗೆ 20 ಗ್ರಾಮ್ ಥಿಯೋಫಿನೇಟ್ ಮಿಥೈಲ್ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ರೋಗವನ್ನು ನೀವು ಹತೋಟಿಯಲ್ಲಿ ತರಬಹುದು. ಎರಡನೇದು, ಅದಕ್ಕೆ ಅನಾನಸ್ ರೋಗ ಅಂತ ಹೇಳ್ತೀವಿ ಅಥವಾ ತುಂಡು ಕೊಳೆ ರೋಗ ಅಂತ ಹೇಳ್ತೀವಿ. ಈ ರೋಗದ ಲಕ್ಷಣ ಯಾವ ರೀತಿ ಇರ್ತದೆ ಅಂದ್ರೆ, ಈ ಒಂದು ಗಣಕಿ ಇಲ್ಲಿ ಕಪ್ಪಾಗಿ ಈ ಒಂದು ಬೇರುಗಳು ಹೊರಗಡೆ ಬರ್ತಿರ್ತವೆ. ಈ ರೀತಿ ಏನಾದ್ರೂ ಲಕ್ಷಣ ಕಂಡು ಬಂದ್ರೆ ನೀವು ಪ್ರೊಪಿಕೋನೋಜೋಲ್ 25 EC 20 ml ಪ್ರತಿ ಪಂಪಿಗೆ ಹಾಕಿ ನೀವು ಸಿಂಪಡಣೆ ಮಾಡಿ ಈ ರೋಗವನ್ನು ಹತೋಟಿಯಲ್ಲಿ ನೀವು ತರಬಹುದು. ಮೂರನೇ ಪ್ರಮುಖವಾದ ಒಂದು ರೋಗ ಯಾವ್ದಂದ್ರೆ ಹುಲ್ಲು ನಂಜು ರೋಗ. ಅಂದ್ರೆ ಈ ಹೆಸರಿನಲ್ಲೇ ಹೇಳಿರುವ ಹಾಗೆ ಆ ಒಂದು ನಂಜು ಅಂದ್ರೆ ಒಂದು ವೈರಾಣು, ಆ ವೈರಾಣುಲಿಂದ ಈ ತರ ಆಗ್ತದೆ. ಆ ವೈರಾಣು ಎದರಿಂದ ಬರ್ತದಂದ್ರೆ ಈ ಹಾರುವ ದ್ವಾಮಿಗಳಿಂದ ಬರ್ತವೆ, ಎಫಿಡ್ಸ್ ಇಂದ ಬರ್ತದೆ. ಈ ಒಂದು ಹಾರುವ ದ್ವಾಮಿ ಮತ್ತು ಎಫಿಡ್ಸ್ ಅನ್ನ ಕಂಟ್ರೋಲ್ ಮಾಡೋದ್ರ ಮುಖಾಂತರ ಈ ಹುಲ್ಲು ನಂಜು ರೋಗವನ್ನ ನಾವು ತಡೆಗಟ್ಟಬಹುದು. ಈ ಚಿತ್ರದಲ್ಲಿ ನೋಡ್ರಿ, ಆ ಹುಲ್ಲು ನಂಜು ರೋಗವನ್ನು ಕೆಲವೊಬ್ರು ಹೇಳ್ತಾರೆ, ಸರ್ ನಮ್ದು ಒಂಥರ ಹುಲ್ಲು ಬೆಳೆದಂಗ್ ಬೆಳೆದದ್ರಿ ಅಂತಂದು. ಅದು ಏನಿಲ್ಲ, ವೈರಸ್ ಅಂತ ಬಂದಿರತಕ್ಕಂತ ಒಂದು ರೋಗ ಅದು. ಇದನ್ನ ನೀವು ದ್ವಾಮಿ ಹರಡೋದನ್ನ ನೀವು ಸ್ಟಾಪ್ ಮಾಡ್ಬೇಕಾದ್ರೆ ಕೆಲವೊಂದು ಇಮಿಡಾ ಒಂದು 30% ಅಥವಾ 70% ಇರ್ತಕ್ಕಂಥ ಔಷಧಿಯನ್ನು ನೀವು ಸರಿಯಾಗಿ ತೋಯಿಸೋದ್ರಿಂದ ದ್ವಾಮಿಗಳ ಸಂಖ್ಯೆಯನ್ನು ನಿಯಂತ್ರಣ ಮಾಡಿ ಇದನ್ನು ನೀವು ಕಂಟ್ರೋಲ್ ಮಾಡ್ಕೋಬಹುದು. ಇನ್ನೊಂದು ಪ್ರಮುಖವಾದ ರೋಗ ಯಾವುದಂದ್ರೆ ಕೂಳೆ ಕುಂಠಿತ ರೋಗ ಅಂತ ಹೇಳ್ತೀವಿ. ಇದು ಕೂಳೆ ಕುಂಠಿತ ರೋಗ ಅಂತಂದ್ರೆ ಈ ರೋಗ ಬಂದಿರತಕ್ಕಂಥ ಒಂದು ಗಿಡಗಳು ಏನಿದಾವಲ್ಲ, ನಾವು ಎಷ್ಟು ಮ್ಯಾನೇಜ್ಮೆಂಟ್ ಮಾಡ್ತೀವಿ, ಯಾವ ರೀತಿ ನಾವು ಗೊಬ್ಬರ ಕೊಟ್ಟರು ಕೂಡ, ನೀರು ಕೊಟ್ಟರು ಕೂಡ, ಔಷಧಿ ಕೊಟ್ಟರು ಕೂಡ ಹೈಟ್ ಬರಲ್ಲ. ಈ ಹೈಟ್ ಯಾಕೆ ಬರಲ್ಲ ಅಂತಂದ್ರೆ ಆ ರೋಗನೇ, ಆ ರೋಗದ ಹೆಸರಿನಲ್ಲೇ ಇದೆ ಕುಂಠಿತ ರೋಗ ಅಂತೇಳಿ, ಅಂದ್ರೆ ಬೆಳವಣಿಗೆ ಆಗೋದಿಲ್ಲ. ಈ ಒಂದು ಬೆಳವಣಿಗೆ ಆಗದೆ ಇರತಕ್ಕಂಥ ಈ ರೋಗ ಬಂದ್ರೆ ನೀವು ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ 90% ಮತ್ತು ಟೆಟ್ರಾಸೈಕ್ಲಿನ್ ಹೈಡ್ರೋಕ್ಲೋರೈಡ್ 10% ಪ್ರತಿಯೊಂದು ಪಂಪಿಗೆ 20 ಗ್ರಾಮ್ ನೀವು ಹಾಕಿ ಸಿಂಪಡಣೆ ಮಾಡಿ ಈ ರೋಗವನ್ನು ನೀವು ಹತೋಟಿಯಲ್ಲಿ ತರಬಹುದು. ಇನ್ನೊಂದು ಪ್ರಮುಖವಾದ ರೋಗ ಯಾವುದಂದ್ರೆ ಹಳದಿ ಎಲೆ ರೋಗ ಅಂತ ಹೇಳ್ತೀವಿ, ಮೊಸೈಕ್ ನಂಜು ರೋಗ. ಇದು ಕೂಡ ಅಷ್ಟೇ, ಇದು ಕೂಡ ಒಂದು ವೈರಾಣುವಿಂದ ಬರ್ತದೆ. ವೈರಾಣು ಯಾವಾಗ ಬರ್ತಂದ್ರೆ ಅದು ಡೈರೆಕ್ಟ್ ಆಗಿ ಬರಲ್ಲ, ಒಂದು ಎಫಿಡ್ಸು ಅಥವಾ ಜಾಸಿಡ್ಸು ಅಥವಾ ಒಂದು ಹಾರುವ ದ್ವಾಮಿ ಮುಖಾಂತರನೇ ಬರ್ತದೆ. ಈ ಒಂದು ಸೆಕಿಂಗ್ ಪೆಸ್ಟ್, ರಸ ಹೀರೋ ಕೀಟಗಳನ್ನು ನಾವು ನಿಯಂತ್ರಣ ಮಾಡಿದ್ರೆ ಈ ರೋಗನು ಕೂಡ ನಾವು ನಿಯಂತ್ರಣದಲ್ಲಿ ಇಡ್ಬೋದು. ಇನ್ನೊಂದು ಪ್ರಮುಖ ರೋಗ ಯಾವ್ದು ಅಂತಂದ್ರೆ ಕೆಂಪು ಕೊಳೆ ರೋಗ ಅಂತ ಹೇಳ್ತೀವಿ. ನಾವು ಕಬ್ಬನ್ನ ಸೀಳಿದಾಗ ಸೆಂಟ್ರಲ್ಲಿ ಒಂದು ಕಪ್ಪು ಬಣ್ಣವನ್ನು ನಾವು ನೋಡ್ತೀವಿ. ಈ ರೋಗ ನೀವು ಏನಾದರೂ ಕಂಡು ಬಂದಲ್ಲಿ ನೀವು ಯಾವ್ದು ಸಿಂಪಡಣೆ ಮಾಡ್ಬೋದು ಅಂದ್ರೆ ಒಂದು ಥಿಯೋಫಿನೇಟ್ ಮಿಥೈಲ್ ಸಿಂಪಡಣೆ ಮಾಡ್ಬೋದು, ಅಥವಾ ಅಜಾಕ್ಸ್ಟಿಸ್ಟಾರ್ಬಿನ್ 18.2%, ಡೈಫೆನಿಕೊಲೋಸೋಲ್ 11.4% ಒಂದು ಔಷಧಿಯನ್ನು ಪ್ರತಿ ಪಂಪಿಗೆ 20 ml ಹಾಕಿ ನೀವು ಸಿಂಪಡಣೆ ಮಾಡ್ಬೋದು. ನಮ್ಮಲ್ಲಿ ಭಾಳಷ್ಟು ಈ ಒಂದು ಎರಡನೇ ಬೆಳೆಯಲ್ಲಿ ಮತ್ತು ಮೂರನೇ ಬೆಳೆಯಲ್ಲಿ ಕಂಡು ಬರ್ತಕ್ಕಂಥ ರೋಗ ಯಾವ್ದಪ್ಪ ಅಂದ್ರೆ ಕಾಡಿಗೆ ರೋಗ. ಕಾಡಿಗೆ ರೋಗ ಅಂತ ಇದು ಸೆಂಟ್ರಲ್ಲಿ ಬರ್ತಕ್ಕಂಥ ಸುಳಿ ಏನಿದೆಲ್ಲ ಅದು ಕಪ್ಪಾಗಿ ಬರ್ತದೆ. ಇದು ನೀವು ಬರೋದಕ್ಕಿಂತ ಮುಂಚೆನೆ ನೀವು ಪ್ರಿವೆಂಟ್ ಮಾಡ್ಬೇಕಂತಂದ್ರೆ drenching ಮಾಡೋದ್ರಿಂದ ಈ ರೋಗವನ್ನು ಹತೋಟಿಯಲ್ಲಿ ಇಡ್ಬೋದು. ಒಂದೊಳಗಿನ ಈ ಒಂದು ರೋಗದ ಲಕ್ಷಣಗಳು ಕಂಡ್ರೆ ನೀವು ಪ್ರೊಪೊಕೊನಜೋಲ್ನ 20 ml ಪ್ರತಿ ಪಂಪಿಗೆ ಹಾಕಿ ನೀವು ಸಿಂಪಡಣೆ ಮಾಡಿ ಇದನ್ನ ನೀವು ನಿಯಂತ್ರಣ ಮಾಡ್ಬೋದು. ಇನ್ನೊಂದು ಒಂದು ಪ್ರಮುಖವಾದಂಥ ರೋಗ ಯಾವುದಪ್ಪ ಅಂದ್ರೆ ತುಕ್ಕು ರೋಗ ಅಥವಾ ಜಂಗು ರೋಗ ಅಂತ ಹೇಳ್ತೀವಿ. ಈ ಕಬ್ಬಣ ಹೆಂಗ ಮಳೆಗೆ ಮತ್ತು ಗಾಳಿಗೆ ಬಿಟ್ಟಾಗ ಯಾವ ರೀತಿ ತುಕ್ಕು ಇರೋದಂಗೆ ಕಾಣಿಸಲ್ಲ, ಅದೇ ರೀತಿಯಾಗಿ ಇದು ಕಾಣಿಸ್ತದೆ. ಈ ರೋಗ ನೀವು ಕಂಡು ಬಂದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ M45 ಪ್ರತಿಯೊಂದು ಪಂಪಿಗೆ 50 ಗ್ರಾಮ್ ಹಾಕಿ ಸಿಂಪಡಣೆ ಮಾಡೋದರ ಮುಖಾಂತರ ಈ ರೋಗವನ್ನು ನೀವು ಹತೋಟಿಯಲ್ಲಿ ಇಡ್ಬೋದು. ಈ ಎಲ್ಲ ಒಂದು ರೋಗಗಳ ಲಕ್ಷಣಗಳನ್ನ ಯಾವ ರೀತಿ ಕಾಣಿಸ್ತಾವ ಅನ್ನೋದು ಈ ಚಿತ್ರದಲ್ಲಿ ನೋಡ್ರಿ, ಮತ್ತು ಅದಕ್ಕೆ ಏನೇನು ರೆಕಮೆಂಡೇಶನ್ ಇದೆ, ಏನು ಔಷಧಿಗಳನ್ನು ಸಿಂಪಡಣೆ ಮಾಡ್ಬೇಕು ಅನ್ನೋದು ಕೂಡ ಇದರಲ್ಲಿ ಹೇಳಿದ್ದೀನಿ. ರೈತ ಬಾಂಧವರೇ, ಇನ್ನೊಂದು ಪ್ರಮುಖವಾದ ಒಂದು ಅಂಶ ಏನಂದ್ರೆ ಇದಕ್ಕೆ ಬರ್ತಕ್ಕಂಥ ಕೀಟಗಳು ಯಾವ ಕೀಟಗಳು ಬರ್ತವೆ, ಆ ಕೀಟಗಳ ಬಾಧೆಗಳ ಲಕ್ಷಣ ಹೇಗಿರ್ತದೆ ಮತ್ತು ಅವುಗಳ ನಿರ್ವಹಣೆ ಹೇಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ಒಂದು ಕಬ್ಬು ತುಳಿದು ಅಥವಾ ಕಬ್ಬನ್ನು ನಾಟಿ ಮಾಡಿದ 60 ದಿನದೊಳಗಾಗಿ ಚಿಗುರು ಸುಳಿ ಕೊರಕ ಅಂತ ಹೇಳ್ತೀವಿ, ಅಥವಾ ಇಂಗ್ಲೀಷ್ನಲ್ಲಿ ಅರ್ಲಿ ಶೂಟ್ ಬೋರರ್ ಅಂತ ಹೇಳ್ತೀವಿ. ಈ ಮೊದಲ 60ನೇ ದಿನದೊಳಗಾಗಿ ಬರ್ತದೆ ಇದು. ಇದು ಬಂದಾಗ ಏನಾಗ್ತದೆ, ಸೆಂಟ್ರಲ್ಲಿ ಸುಳಿ ಏನಲ್ಲ ಒಣಗೋಗಿ ಬಿಡ್ತದೆ. ಯಾಕಂದ್ರೆ ಒಳಗಡೆ ಏನಂತಲ್ಲ ಅರ್ಲಿ ಶೂಟ್ ಬೋರರ್ ಇರೋದ್ರಿಂದ, ಅದು ಕೊರಕ ಇರೋದ್ರಿಂದ ಸೆಂಟ್ರಲ್ಲಿ ಇರ್ತಕ್ಕಂಥ ಒಂದು ಭಾಗ ಒಣಗಿರ್ತಕ್ಕಂಥ ಲಕ್ಷಣಗಳು ಕಾಣ್ತವೆ. ಈ ಚಿತ್ರದಲ್ಲಿ ನೋಡಿರ್ಬೋದು ಅರ್ಲಿ ಶೂಟ್ ಬೋರರ್ ಒಂದು ಅಟ್ಯಾಕ್ ಆದಾಗ ಯಾವ ರೀತಿ ಲಕ್ಷಣ ಗೋಚರಿರ್ತವೆ. ಇದಕ್ಕೆ ನೀವು ಕ್ಲೋರಂಟ್ರಿನಿಪೋಲ್ 18.5% ಔಷಧವನ್ನು ಪ್ರತಿಯೊಂದು ಪಂಪಿಗೆ 10 ml ಹಾಕಿ ಸಿಂಪಡಣೆ ಮಾಡೋದ್ರಿಂದ ಇದನ್ನ ನೀವು ನಿರ್ವಹಣೆ ಮಾಡಬಹುದು. ಮತ್ತೆ ಎರಡನೇ ಒಂದು ಪ್ರಮುಖವಾದ ಒಂದು ಕೀಟ ಯಾವ್ದಂದ್ರೆ ಮೇಲೆ ಚಿಗುರು ಕೊರಕ ಅಂತ ಹೇಳ್ತೀವಿ, ಟಾಪ್ ಶೂಟ್ ಬೋರರ್. ಅಂದ್ರೆ ಇದು ಮೇಲ್ಭಾಗದಲ್ಲಿ ಬರ್ತದೆ. ಇದ್ರ ಲಕ್ಷಣ ಹೆಂಗಿರ್ತಾವ ಅಂದ್ರೆ ಈ ಚಿತ್ರದಲ್ಲಿ ನೋಡ್ಬೋದು. ಇದು ಯಾವ ರೀತಿ ಹೋಲ್ ಹಾಕಿರ್ತದೆ, ರಂಧ್ರಗಳನ್ನ ಹಾಕಿರ್ತದೆ, ಇದು ಇದ್ರದ ಲಕ್ಷಣ ಆಗಿರ್ತದೆ. ಇದ್ರ ಕೂಡ ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ ಕ್ಲೋರಾಂಟ್ರಿನಿಪೋಲ್ 18.5% ಪ್ರತಿಯೊಂದು ಪಂಪಿಗೆ 10 ml ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಇದನ್ನ ನೀವು ನಿರ್ವಹಣೆ ಮಾಡಬಹುದು. ಇನ್ನೊಂದು ಪ್ರಮುಖವಾದ ಒಂದು ಕೀಟ ಬಾಧೆ ಯಾವ್ದಪ್ಪ ಅಂದ್ರೆ ಗೊರ್ಲಿ ಅಥವಾ ಗೆದ್ದಲುಹುಳ ಅಂತ ಹೇಳ್ತೀವಿ. ಈ ಸಮಸ್ಯೆ ಜಾಸ್ತಿ ಎಲ್ಲಿ ಬರ್ತಂದ್ರೆ ಈ ರೆಡ್ ಸಾಯಿಲ್ ಅಂತ ಹೇಳ್ತೀವಿ. ರೆಡ್ ಸಾಯಿಲ್ ಅಥವಾ ಒಂದು ಉಸುಗು ಮಿಶ್ರಿತ ಮಣ್ಣು, ಈ ಒಂದು ಪ್ರದೇಶದಲ್ಲಿ ಈ ಗೆದ್ದಲು ಹುಳದ ಸಮಸ್ಯೆ ಬಹಳ ಇರ್ತದೆ. ಈ ಸಮಸ್ಯೆ ಇದ್ದವ್ರಿಗೆ ನಾವು ಬಂದ ಮೇಲೆ ನಿರ್ವಹಣೆ ಮಾಡೋದಕ್ಕಿಂತಲೂ ಸ್ವಲ್ಪ ಮುಂಚಿತವಾಗಿ ಗೊಬ್ಬರದಲ್ಲಿ ನಾವು ಕೆಲವೊಂದು ಔಷಧಿಗಳು ಬರ್ತವೆ, ಲೀಥಲ್ ಟೆಂಜಿ ಅಥವಾ ಸಾರ್ಟಾಫೈಡ್ಕ್ಲೋರೈಡ್ ಅಥವಾ ಪಿಪ್ರೋನಿಲ್, ಈ ಒಂದು ಔಷಧಿಗಳನ್ನ ಗೊಬ್ಬರದಲ್ಲೇ ನಾವು ಮಿಶ್ರಣ ಮಾಡಿಕೊಂಡು ಕೊಡೋದ್ರಿಂದ ಈ ಗೆದ್ದಲು ಹುಳನ ನಾವು ಒಂದು 80ರಿಂದ 90%, ಕೆಲವೊಂದು ಕಡೆ 100% ಕೂಡ ನಾವು ನಿರ್ವಹಣೆ ಮಾಡಬಹುದು. ಇನ್ನೊಂದು ಪ್ರಮುಖವಾದ ಕೀಟ ಯಾವ್ದಂದ್ರೆ ಹಿಟ್ಟು ತಿಗಣೆ ಅಂತ ಹೇಳ್ತೀವಿ. ಹಿಟ್ಟು ತಿಗಣೆ ಅಂತಂದ್ರೆ ಇದರ ಲಕ್ಷಣ ಮೇಲ್ಗಡೆ ನೋಡಿದಾಗ ಹಿಟ್ಟಿಟ್ಟಾಗಿ ಕಾಣಿಸ್ತವೆ. ಈ ಒಂದು ಚಿತ್ರದಲ್ಲಿ ನೀವು ನೋಡ್ಬೋದು ಯಾವ ರೀತಿ ಗೋಚರ ಆಗ್ತದೆ ಅಂದ್ರೆ, ಈ ರೀತಿ ಒಂದು ಕೀಟದ ಲಕ್ಷಣಗಳು ಕಂಡು ಬಂದಾಗ ನೀವು ಇಮಿಡಾ 70% ಇರ್ತಕ್ಕಂಥ ಔಷಧವನ್ನ ಪ್ರತಿ ಒಂದು ಪಂಪಿಗೆ 4ರಿಂದ 8 ಗ್ರಾಮ್ ಒಂದು ಔಷಧವನ್ನು ಹಾಕಿ ನೀವು ಸಿಂಪಡಣೆ ಮಾಡಿ ಇದನ್ನು ನೀವು ಹತೋಟಿಯಲ್ಲಿ ಇಡ್ಬೋದು. ಇನ್ನೊಂದು ಪ್ರಮುಖವಾದ ಒಂದು ಕೀಟ ಬಾಧೆ ಅಂದ್ರೆ ಸ್ಕೇಲಿ ಕೀಟ ಅಂತ ಹೇಳ್ತೀವಿ. ಸ್ಕೇಲಿ ಕೀಟ ಅಂತಂದ್ರೆ ಒಂದು ಚಿತ್ರದಲ್ಲಿ ನೋಡ್ರಿ ಈ ರೀತಿ ಗೋಚರ ಆಗಿರ್ತದೆ.
ಒಂದು ಕೀಟ ಬಾಧೆ ಕಂಡು ಬಂದಲ್ಲಿ ನೀವು ನಿರ್ವಹಣೆ ಯಾವ ರೀತಿ ಮಾಡ್ಬೇಕಂದ್ರೆ, ಪ್ರತಿಯೊಂದು ಪಂಪಿಗೆ ಟೊಲ್ಫಿನ್ ಫ್ರೈಡ್ 15% ಔಷಧವನ್ನು 30 ml ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಒಂದು ಕೀಟ ಬಾಧೆನ ನೀವು ನಿರ್ವಹಣೆ ಮಾಡಬಹುದು. ಮುಂದಿನ ಒಂದು ಪ್ರಮುಖ ಕೀಟ ಯಾವುದಂದ್ರೆ ದಂಟು ಕೊರಕ ಅಂತ ಹೇಳ್ತೀವಿ. ಈ ದಂಟು ಕೊರಕ ಲಕ್ಷಣ ನೋಡ್ರಿ, ಈ ರೀತಿ ನೀವು ಒಂದು ಕೀಟ ಬಾಧೆ ಕಂಡು ಬಂದಲ್ಲಿ ಯಾವ ಔಷಧಿ ಸಿಂಪಡಣೆ ಮಾಡ್ಬೇಕಂದ್ರೆ ಫಿಪ್ರೋನಿಲ್ 40% ಮತ್ತು ಇಮಿಡಾ 40% ಇರ್ತಕ್ಕಂಥ ಔಷಧಿಯನ್ನು ಪ್ರತಿಯೊಂದು ಪಂಪಿಗೆ 5 ಗ್ರಾಮ್ ಹಾಕಿ ನೀವು ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಒಂದು ಕೀಟವನ್ನು ನಿರ್ವಹಣೆ ಮಾಡಬಹುದು. ಇನ್ನೊಂದು ಪ್ರಮುಖವಾದ ಕೀಟ ಯಾವುದಂದ್ರೆ ಬೇರು ಹುಳ ಅಂತ ಹೇಳ್ತೀವಿ ಅಥವಾ ಗೊಣ್ಣೆ ಹುಳ ಅಂತ ಹೇಳ್ತೀವಿ. ಇದು ಬಹಳಷ್ಟು ಒಂದು ಸಮಸ್ಯೆ ಮಾಡ್ತಕ್ಕಂಥ ಒಂದು ಕೀಟ. ಇದು ಕೂಡ ಜಾಸ್ತಿ ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ, ಒಂದು ತಿಪ್ಪಿ ಗೊಬ್ಬರ ಹಾಕಿರ್ತೀವಿ ನಾವು, ಈ ತಿಪ್ಪಿ ಗೊಬ್ಬರದಾಗ ಇದು ಜಾಸ್ತಿ ಇರ್ತದೆ. ಒಂದೊಳಗೇನ ನೀವು ಹೊಲಕ್ಕೆ ತಿಪ್ಪಿ ಗೊಬ್ಬರ ಹೊಡೆದ್ರಂದ್ರೆ ನೀವು ಕಂಪಲ್ಸರಿಯಾಗಿ ನೀವು drenching ಮಾಡಲೇಬೇಕು ಅಥವಾ ಬೀಜೋಪಚಾರ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಈ ಗೊನ್ನಿ ಹುಳ ಅಂತಂದ್ರೆ ನಿಮ್ಮ ಒಂದು ಬೆಳೆಯನ್ನ ಸಂಪೂರ್ಣವಾಗಿ ಒಂದು ನಾಶ ಮಾಡ್ತದೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ drenching. ಈ ಪೂರ್ವದಲ್ಲಿ ಹೇಳಿದಂಗೆ ನೀವು ಆ ರೀತಿ drenching ಮಾಡ್ಕೊಂಡ್ರೆ ಮಾತ್ರ ಈ ಗೊನ್ನಿ ಹುಳಿಂದ ನಾವು ಆ ಒಂದು ಪರಿಹಾರವನ್ನು ಪಡ್ಕೋಬಹುದು. ಇಲ್ಲ ಅಂದ್ರೆ ಈ ಗೊನ್ನಿ ಹುಳದಿಂದಾಗಿ ಎಲ್ಲ ಒಂದು ಬೇರನ್ನ ಅದು ಕಟ್ ಮಾಡಿಬಿಡ್ತದೆ. ಈ ಬೇರನ್ನ ಕಟ್ ಮಾಡಿದ್ರೆ ಗಿಡಕ್ಕೆ ಒಂದು ಆಹಾರದ ಒಂದು ಪೂರೈಕೆ ಕಡಿಮೆ ಆಗಿ ಆ ಗಿಡ ಸತ್ತು ಹೋಗ್ತದೆ. ಇದಕ್ಕೆ ಪರಿಹಾರ ಅಂದ್ರೆ ಒನ್ಲಿ drenching. ಯಾವ್ದ್ರಿಂದ drenching ಮಾಡಬಹುದು ಅನ್ನೋದನ್ನ ನಾವು ಒಂದು drenching ಮೆಥಡ್ ಅಲ್ಲಿ ನಿಮ್ಗೆ ಹೇಳ್ತೀನಿ. ಮತ್ತೊಂದು ಕೀಟ ಬಾಧೆ ಯಾವ್ದಪ್ಪ ಅಂದ್ರೆ ಬಿಳಿ ದೋಮೆ ಅಂತ ಹೇಳ್ತೀವಿ. ಇದರ ಲಕ್ಷಣ ಕೂಡ ಯಾವ ರೀತಿ ಕಂಡು ಬರ್ತದೆ ನೀವು ಈ ಚಿತ್ರದಲ್ಲಿ ನೋಡ್ಬೋದು. ಈ ರೀತಿ ನಿಮ್ಗೆ ಏನಾದ್ರೂ ಹುಳ ಬಾಧೆ ಕಬ್ಬಿನ ಬೆಳೆಯಲ್ಲಿ ಕಂಡ್ರೆ ನೀವು ಪೈರಿಪ್ರಾಕ್ಸಿಫೆನ್ ಮತ್ತು ಡೈಫೆನ್ಥಿರನ್ ಕಾಂಬಿನೇಷನ್ ಇರ್ತಕ್ಕಂಥ ಒಂದು ಕೀಟನಾಶಕವನ್ನು ಪ್ರತಿ ಪಂಪಿಗೆ 25 ml ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಕೀಟವನ್ನು ನೀವು ನಿರ್ವಹಣೆ ಮಾಡಬಹುದು. ಇನ್ನೊಂದು ಪ್ರಮುಖವಾದ ಕೀಟ ಯಾವುದಂದ್ರೆ ಉಣ್ಣೆ ಏನು ಅಂತ ಹೇಳ್ತೀವಿ. ಈ ಒಂದು ಚಿತ್ರದಲ್ಲಿ ನೋಡ್ರಿ, ಉಣ್ಣೆ ಏನು ಬಂದಾಗ ಆ ಏನು ಯಾವ ರೀತಿ ಕಾಣಿಸ್ತದಂದ್ರೆ ಈ ರೀತಿ ಕೀಟಗಳು ಕಂಡು ಬಂದಾಗ ಕೂಡ ನೀವು ಪ್ರತಿಯೊಂದು ಪಂಪಿಗೆ ಇಮಿಡಾ 70% 4 ಗ್ರಾಮ್ ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಒಂದು ಕೀಟವನ್ನ ನೀವು ನಿರ್ವಹಣೆ ಮಾಡಬಹುದು. ಇನ್ನೊಂದು ಜಿಗಿ ಹುಳ ಅಂತ ಹೇಳ್ತೀವಿ. ಈ ಜಿಗಿ ಹುಳ ಬಂದಾಗ ಇದು ಯಾವ ರೀತಿ ಕಾಣಿಸ್ತದೆ ಮತ್ತು ಅದು ಬಾಧೆ ಯಾವ ರೀತಿ ಅದರ ಲಕ್ಷಣಗಳು ಇರ್ತಾವಂದ್ರೆ ಈ ರೀತಿ ಒಂದು ಕೀಟ ಬಾಧೆ ಕಂಡಲ್ಲಿ ನೀವು ಲ್ಯಾಂಬ್ಡಾ ಸೈಲೋತ್ರಿನ್ 5% ಪ್ರತಿಯೊಂದು ಪಂಪಿಗೆ 25 ml ಹಾಕಿ ನೀವು ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಒಂದು ಕೀಟ ಬಾಧೆಯನ್ನು ನೀವು ನಿರ್ವಹಣೆ ಮಾಡಬಹುದು. ರೈತ ಬಾಂಧವರು, ಇದೆಲ್ಲ ಒಂದು ಕಬ್ಬಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ವೈಯಕ್ತಿಕವಾಗಿ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದ್ರೆ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ, ಕಲಬುರಗಿ, ರಾಮ ಮಂದಿರ್ ಸರ್ಕಲ್, ಇಲ್ಲಿಗೆ ನೀವು ವೈಯಕ್ತಿಕವಾಗಿ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು. ನಿಮ್ಮ ಹೆಚ್ಚಿನ ಒಂದು ಮಾಹಿತಿಗಾಗಿ ಮತ್ತು ಮುಂದಿನ ಒಂದು ನೋಟಿಫಿಕೇಶನ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸ ಹೊಸ ಮಾಹಿತಿಗಳನ್ನು ಪಡ್ಕೋಬಹುದು. ನಮಸ್ಕಾರ, ಧನ್ಯವಾದಗಳು.